Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ಈಗಷ್ಟೇ ಶೂಟ್ ಮುಗಿಸ್ಕೊಂಡು ಬಂದೆ. ಸೀರೆಗಳ ರಾಶಿ ಹಾಗೆ ಬಿದ್ದ್ಬಿಟ್ಟಿದೆ. ಸುಮಾರು ಒಂದು ಹದಿನೈದು ದಿನ ನನ್ನ ಹತ್ರ ಬಂದು, ಆದ್ರೆ ಅವ್ರು ಕಳಿಸಿ ಒಂದ್ ತಿಂಗಳ ಮೇಲಾಯ್ತು. ನನ್ನ ಹತ್ರ ಹದಿನೈದು ದಿನ ಹಿಂದೆ. ಸೊ ಒಂದೂವರೆ ತಿಂಗಳಿಂದ ಅವ್ರಿಗೆ ನಾನು ದುಡ್ಡು ಕೊಡಕ್ಕಾಗಿಲ್ಲ. ಕಾರಣ ಪಾಪ ಅವರು ನನ್ಗೆ ಯಾವಾಗ್ಲೂ ದುಡ್ಡು ಕೊಟ್ಟು ನೀವು ಸೀರೆ ತಗೊಳ್ಳಿ ಅಂತ ಹೇಳಲ್ಲ. Because ಮಗ್ಗದವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ನಾನು ಇದೊಂದು ಸರ್ವಿಸ್ ಅನ್ಕೊಂಡು ಸ್ಟಾರ್ಟ್ ಮಾಡೋದ್ರಿಂದ ಕಳಿಸ್ಬಿಡ್ತಾರೆ. ನೀವು ಸೇಲ್ ಮಾಡಿ ಮೇಡಮ್, ನನ್ಗೆ ಆಮೇಲೆ ದುಡ್ಡು ಹಾಕಿ ಅಂತ ಕೂಡ ಹೇಳ್ತಾರೆ. ಆ ಮೂಟೆನೆ ಕಳೆದೋಗ್ಬಿಟ್ಟಿತ್ತು. ಹೆಚ್ಚು ಕಡಿಮೆ ನೂರು ಸೀರೆನ ಕಳಿಸಿದಾರೆ ಅವ್ರು ನಮ್ಗೆ. ಅದಷ್ಟು ಕಳೆದೋಗಿತ್ತು. ಒಂದು ತಿಂಗಳು ಇಷ್ಟು ಹುಡುಕಿದೀವಿ ನಾವು, ಎಲ್ಲೆಲ್ಲಿ ಹುಡುಕಿದೀವಿ, ಎಲ್ಲೆಲ್ಲಿ ವಿಚಾರಿಸಿದೀವಿ. ಕಡೆಗೆ ನಾವು ಬ್ಯಾಂಗ್ಳೂರಿಗೆ ಬಂದಾಗ ಇಲ್ಲಿಗೆ ಬಂದು ಡೆಲಿವರಿ ಕೊಟ್ಟು ಹೋಗಿದ್ದಾರೆ. ಕಂಪ್ಲೇಂಟ್ ಅದು ಇದು ಎಲ್ಲ ಹೇಳದ್ಮೇಲೆ ಇಲ್ಲಿ ಡೆಲಿವರಿ ಕೊಟ್ಟು ಹೋಗಿದ್ದಾರೆ. ಏನ್ ಮಾಡ್ಬೇಕು ಇದಕ್ಕಲ್ವಾ, ತುಂಬಾನೇ ಬೇಜಾರಾಯ್ತು ಆಕ್ಚುಲಿ. ಸೊ ಅವ್ರು ಕೊಟ್ಟ ಹದಿನೈದು ದಿನ ನನ್ನ ಕೋಸಿಸ್ಟರ್ ಒಬ್ರು ತೀರ್ಕೊಂಡು ಹೋದ್ರು. ಸುಮಾರು ದಿನ ಆಯ್ತು. ನಾನು ಯಾವ್ದನ್ನು ತೀರಾ ನಮ್ಮ ಕಷ್ಟಗಳು ಅಥವಾ ನಮ್ಮ ಪರ್ಸನಲ್ ನಾನು ಶೇರ್ ಮಾಡ್ಕೊಳಕ್ ಹೋಗಲ್ಲ. ಆ ನನ್ನ ನಾಲ್ಕನೇ ಕೋಸಿಸ್ಟರ್ ತೀ ನಾಲ್ಕು ನನ್ನ ಆರನೇ ಕೋಸಿಸ್ಟರ್ ತೀರ್ಕೊಂಡು ಹೋಗಿದ್ದು ನೋಡಿ. ಒಂಬತ್ತು ಜನ ಇರೋದ್ರಿಂದ ಎಣಿಸ್ಬೇಕಾಗತ್ತೆ ನಾನು ಎಷ್ಟನೇ ಕೋಸಿಸ್ಟರ್ ಅಂತ. ಆರನೇ ಕೋಸಿಸ್ಟರ್ ತೀರ್ಕೊಂಡು ಹೋದ್ರು ಇತ್ತೀಚೆಗಷ್ಟೇ. ಆ ಅವ್ರದ್ದು ಕಾರ್ಯಗಳೆಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಬಿಡುವಾಗೋಷ್ಟರಲ್ಲಿ ಇಷ್ಟು ದಿನ ಆಯ್ತು. ಆ ನಡುವೆ ನೀವೆಲ್ಲ ಅಬ್ಸರ್ವ್ ಮಾಡ್ದಂಗೆ ಮೂರ್ ದಿನ ವಿಡಿಯೋಸ್ ಕೂಡ ನಾನು ಹಾಕಿರ್ಲಿಲ್ಲ ಆ ಟೈಮಲ್ಲಿ. ಹ್ಮ್ ಬನ್ನಿ ಇವತ್ತು ಸೀರೆಗಳನ್ನ ಫ ಬೇಗ ಬೇಗ ತೋರಿಸ್ತೀನಿ. ಆ ನೀವು ನೋಡಿ ಸ್ಕ್ರೀನ್ ಶಾಟ್ನ ಕಳಿಸಿ. ದಯವಿಟ್ಟು ಹಣ ಹಾಕ್ಬಿಟ್ಟು ಬುಕ್ ಮಾಡಬೇಡಿ. ಇದಿದೆಯಾ ಅಂತ ನನಗೆ ಕೇಳಿ. ಹಾಗೆ ವಿಡಿಯೋ ನೋಡ್ತಿದ್ದಂಗ್ಲೆ ಕೆಲವೊಬ್ರು ಬುಕ್ ಮಾಡಿರ್ತಾರೆ, ಅವ್ರಿಗೆ ನಾನು ಹ್ಞೂ ಅಂತಾನೂ ಹೇಳಿರ್ತೀನಿ, ಅಮೌಂಟು ಹಾಕಿರ್ತಾರೆ. ಅರ್ಧ ಗಂಟೆ ಬಿಟ್ಟು ಮಾಡಿ ಅದೇ ಸೀರೆ ಬೇಕು ಅಂತ ಕೇಳಿದ್ರೆ ನಾನು ಇಲ್ಲ ಸೋಲ್ಡ್ ಔಟ್ ಅಂತ ಹಾಕಿದ ತಕ್ಷಣ ನಾ ಇನ್ನು ಈಗ ವಿಡಿಯೋ ನೋಡಿದ್ದೀನಿ, ನೀವು ಆಲ್ರೆಡಿ ಸೋಲ್ಡ್ ಔಟ್ ಅಂತ ಹೇಳ್ತೀರಾ ಅಂತ ಸಿಟ್ಟು ಮಾಡ್ಕೊಳ್ತೀರಾ. ನಾನೇನ್ ಮಾಡ್ಲಿ, ಫಸ್ಟ್ ಯಾರು ಬುಕ್ ಮಾಡಿರ್ತಾರ ಅವ್ರಿಗೆ ಕೊಡ್ಬೇಕಲ್ವಾ ನಾನು. ಕೆಲವ್ರಿಗೆ ಅಡ್ರೆಸ್ ತಪ್ಪಾಗಿ ಎರಡು ಸಲ ವಾಪಸ್ ಬಂದು ಕಡೆಗೆ ಅವ್ರಿಗೆ ಕಳ್ಸೋದೇ ಬೇಡ ಅಂತ ನಾನು ಡಿಸೈಡ್ ಮಾಡಿ ಅಮೌಂಟ್ ರೀಫಂಡ್ ಮಾಡಿದ್ದು. ದಯವಿಟ್ಟು ನೀವು ನನಗೆ ಈ ಸೀರೆ ಇದೆಯಾ ಅಂತ ಕೇಳ್ತೀರಾ, ಅಮೌಂಟ್ ಹಾಕಿದ ತಕ್ಷಣ ನಾನು ಹೇಳ್ತೀನಿ ಫಸ್ಟ್ ಅಮೌಂಟ್ ಹಾಕಿ ಅಂತ ಹೇಳಿದ್ಮೇಲೆ ಅಮೌಂಟ್ ಹಾಕಿ ಹಾಕಿದ ತಕ್ಷಣ ದಯವಿಟ್ಟು ನಿಮ್ಮ ಅಡ್ರೆಸ್ನ ಕಳ್ಸೋದು ಮರಿಬೇಡಿ ವಿತ್ ಪಿನ್ ಕೋಡ್. Because ನಾನು ಪೋಸ್ಟ್ ಮೂಲಕ ಕಳ್ಸೋದ್ರಿಂದ ವಿತ್ ಪಿನ್ ಕೋಡ್ ನೀವು ಅಡ್ರೆಸ್ನ ಕಳಿಸ್ಬೇಕಾಗುತ್ತೆ. ಸೊ ಇವತ್ತಿನ ಕಲೆಕ್ಷನ್ಸ್ ನೋಡಿ ತೋರಿಸ್ತೀನಿ. ಯುಗಾದಿ ಹಬ್ಬಕ್ಕೆ ಎಲ್ಲರೂ ಹೊಸ ಸೀರೆ ಉಟ್ಕೊಳ್ತೀರಾ ನಂಗೆ ಗೊತ್ತು. ಅದಕ್ಕೆ ಒಂದು ಹದಿನೈದು ದಿನ ಮುಂಚೆ ಆದ್ರೂ ಪ್ರಯತ್ನ ಪಟ್ಟು ಕಳಿಸ್ಬಿಡೋಣ ಅಂತೇಳಿ vlog ಮಾಡ್ತಾ ಇದೀನಿ. ಸೀರೆಗಳು ಎಲ್ಲದು ಹೆಚ್ಚು ಕಡಿಮೆ ಎಲ್ಲ ಸಾವಿರ ಸಾವಿರ ಚಿಲ್ಲರದ ಒಳಗೆ, ಅಂದ್ರೆ ಸಾವಿರದ ನೂರು ನೂರೈವತ್ತರ ಒಳಗೇನೆ ಇದೆ ಎಲ್ಲಾ ಸೀರೆಗಳು. ಅದಕ್ಕಿಂತ ಹೆಚ್ಚು ಕಾಸ್ಟ್ಲಿ ಸೀರೆಗಳನ್ನ ನಾನು ತರ್ಸಕ್ ಹೋಗಿಲ್ಲ, because ಎಲ್ರಿಗೂ ಅಫೋರ್ಡ್ ಮಾಡಕ್ ಆಗಲ್ಲ ಅನ್ಕೊಂಡು. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಎಲ್ಲಾ ಸೀರೆಗಳು ನೋಡಿ ಸ್ಕ್ರೀನ್ ಶಾಟ್ ತೆಗೆದು ನನಗೆ ಕಳಿಸಿ. ಮೊದಲಿಗೆ ಎಂಟ್ನೂರ ಐವತ್ತು ರೂಪಾಯಿ, ನಾನು ಶಿಪ್ಪಿಂಗ್ ಚಾರ್ಜಸ್ ಯಾವುದಕ್ಕೂ ಹೇಳ್ತಾ ಇಲ್ಲ. ಎಂಟ್ನೂರ ಐವತ್ತು ರೂಪಾಯಿ ಬಾಟಿಕ್ saree ನೋಡ್ಬೋದು. ಇದರಲ್ಲಿ ಪಿಂಕ್ ಕಲರು, ಇದಕ್ಕೆ ಕುಚ್ಚು ಕೂಡ ಕಟ್ಟಿದ್ದಾರೆ. ಇದು ನಾನು ತೋರಿಸ್ತಾ ಇರೋದು ಪಲ್ಲು. ಎಲ್ಲಾ ಸೀರೆ ಓಪನ್ ಮಾಡೋಕ್ಕಾಗಲ್ಲ, ಬೇಜಾರ್ ಮಾತ್ರ ಮಾಡ್ಕೋಬೇಡಿ. ಇದು ಒಂದು ಸೀರೆನ ತೋರಿಸ್ತೀನಿ ನೋಡಿ.
ಸೀರೆ ಪೂರ್ತಿ ಈ ತರ ಬಾಟಿಕ್ ಪ್ರಿಂಟ್ಸ್ ಬರುತ್ತೆ, ಬಾರ್ಡರ್ ಬರುತ್ತೆ. ಓಕೆ, ಎಂಟುನೂರ ಐವತ್ತು ರೂಪಾಯಿ ಈ ಸೀರೆಗೆ, ಎಂಟುನೂರ ಐವತ್ತು ರೂಪಾಯಿ. ಶಿಪ್ಪಿಂಗ್ ಚಾರ್ಜಸ್ ಎಷ್ಟಾಗುತ್ತೆ ನೋಡ್ತೀನಿ, because cover, post, ಒಂದು ಸ್ಟ್ಯಾಂಪು ಪ್ರತಿಯೊಂದು ಕೌಂಟ್ ಆಗುತ್ತೆ. ನನ್ನ ಕೈಯಿಂದ ನಾನೇನು ಕಳ್ಕೊಳ್ಳೋಕೆ ನಾನು ರೆಡಿ ಇಲ್ಲ. ಸೊ ಏನು ಖರ್ಚಾಗುತ್ತೆ ನೋಡ್ಕೊಂಡು ಎಲ್ಲದೂ ಸೇರಿ ಶಿಪ್ಪಿಂಗ್ ಚಾರ್ಜಸ್ಸು ಐವತ್ತು ಇಲ್ಲ ನೂರು ರೂಪಾಯಿ ಎರಡರಲ್ಲೂ ಒಂದಿರುತ್ತೆ. ಇದು ಎಂಟುನೂರ ಐವತ್ತು ರೂಪಾಯಿ. ಸೊ ಬಾಟಿಕ್ ಪ್ರಿಂಟಲ್ಲಿ ಇನ್ನ ಎರಡು ಸೀರೆ, ಪಿಂಕಲ್ಲಿ ಟೋಟಲಿ ಒಂದು ನಾಲ್ಕು ಸೀರೆ ಇದೆ. ಪಿಂಕ್ ಕಲರ್ ಇದು ತುಂಬಾ ಚೆನ್ನಾಗಿದೆ. ಇದು ಕೂಡ ಎಲ್ಲ ಸೀರೆಗೂ ಒಳಗಡೆ, ಇದು ನಾನ್ ತೋರ್ಸೋದು ಪೂರ್ತಿ ಕಂಪ್ಲೀಟ್ ಆಗಿ ಪಲ್ಲು ಕಡೆ ತೋರಿಸ್ತಾ ಇದ್ದು, ಒಳಗಡೆ ಬಾರ್ಡರ್ ಇರುತ್ತೆ. ಓಕೆ, ಎಲ್ಲ ಕಲರು ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ colours. Pink, yellow, orange colours ಮಾತ್ರ ಬ್ರೈಟ್ ಆಗಿದೆ ಅಲ್ಲ. ಎಷ್ಟು ಬ್ರೈಟ್ ಕಲರ್ಸ್ ಕಳಿಸಿದ್ರು ಅಷ್ಟೇ ಪೇಸ್ಟಲ್ ಕಲರ್ಸು ಕಳಿಸಿದ್ದಾರೆ ಪ್ಲೇನ್ ಸ್ಯಾರಿಗಳಲ್ಲಿ. ಆರೆಂಜ್, ಬ್ಲ್ಯಾಕ್, ಕಾಟನ್, ಇದು ಕಾಟನ್ ಸ್ಯಾರಿಗಳು ಹಂಗಂತ ರಫ್ ಆಗಿಲ್ಲ, ತುಂಬಾ ಸಾಫ್ಟ್ ಆಗಿದೆ ಕಾಟನ್ ಬಾಟಿಕ್ ಪ್ರಿಂಟ್ ಸ್ಯಾರೀಸ್. ಯಾವುದೇ ಆಗ್ಲಿ ಹ್ಯಾಂಡ್ ಬ್ಲಾಕ್ ಅಥವಾ ಹ್ಯಾಂಡ್ ಕಲರ್ ಮಾಡಿರೋಂಥ ಸೀರೆಗಳಿದ್ರೆ ಮೊದಲನೇ ವಾಶ್ ಸ್ವಲ್ಪ ಸಾಲ್ಟ್ ವಾಟರ್ ಮಾಡಿದ್ರೆ ಒಳ್ಳೇದು. ಕಲರ್ ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ ಅಂತ ಅವ್ರು ಹೇಳಿದ್ದಾರೆ. ನನ್ನ ಒಂದು ಸಜೆಷನ್ ನಾನು ಕೊಡ್ತೀನಿ. ಎಷ್ಟು ಪ್ರಿಟಿ ಆಗಿದೆ ಕಲರ್ಸ್ ಅಲ್ವಾ. ಪ್ಯಾರೆಟ್ ಗ್ರೀನ್ ಅಲ್ಲಿ ನೋಡಿ, ಪ್ಯಾರೆಟ್ ಗ್ರೀನ್ ಅಂತಾನೂ ಬರಲ್ಲ, ಇದೊಂಥರ ಆಲಿವ್ ಗ್ರೀನ್ ನೋಡಿ. ಎಲ್ಲದನ್ನು ಒಳ್ಳೇದಾಯ್ತು. ಅವರು ನಾಲ್ಕ್ ನಾಲ್ಕ್ ಕಲರ್ಸ್ ಕಳ್ಸಿದ್ದಾರೆ, ಒಂದೊಂದೇ, ಸಾರಿ ನಾಲ್ಕ್ ನಾಲ್ಕು ಸೀರೆ ಕಳ್ಸಿದ್ದಾರೆ ಒಂದೇ ಕಲರ್ ಅಲ್ಲಿ. ಇನ್ನೊಂದು ಲ್ಯಾವೆಂಡರ್ ಕಲರ್, ಹಾಗೆ ಬ್ಲ್ಯಾಕು, ಒಂದು ಬ್ರೌನ್ ಅಲ್ಲ ಮೆರೂನ್ ಅಲ್ಲ, ಆ ತರ ಒಂದು ವೈನ್ ಕಲರ್ ಅಂತಾನೆ ಹೇಳ್ಬೋದು. ಇದೊಂಥರ ವೈನ್ ಕಲರ್, ವೈನ್ ಕಲರ್ ಅಲ್ಲಿ ಇದು ಎರಡು ತರ ಇದೆ. ನಾ ಹೇಳ್ದಂಗೆ ನಾಲ್ಕ್ ನಾಲ್ಕು ಕಳ್ಸಿದ್ದಾರೆ ವೈನ್ ಕಲರ್ ಅಲ್ಲಿ, ವೈನ್ ಅಲ್ಲ ಎಲ್ಲದರಲ್ಲೂ ನಾಲ್ಕು ಕಳ್ಸಿದ್ದಾರೆ. ಬ್ಲ್ಯಾಕ್ ಅಲ್ಲಿ ಯಾವಾಗ್ಲೇ ತೋರಿಸಿದ್ನಲ್ಲ, ಟೋಟಲಿ ಬ್ಲ್ಯಾಕ್ ಅಲ್ಲಿ ಕೂಡ ನಾಲ್ಕಿದೆ. ಆರೆಂಜ್ ಮತ್ತೆ ಬ್ಲ್ಯಾಕ್, ಒಂದು ಗ್ರೇ ಕಲರ್ ಇದೆ. ಗ್ರೇ ಕಲರ್ ಅಲ್ಲಿ ಅದರಲ್ಲೂ ಕೂಡ ನಾಲ್ಕು ಸಿಕ್ಕುತ್ತೆ ನಿಮ್ಗೆ, ನೋಡ್ಬೋದು. ಮೆಜೆಂಟಾ ಕಲರ್ ಅಲ್ಲಿ ನೋಡ್ಬೋದು. ಲಾಸ್ಟ್ ಟೈಮ್ ತುಂಬಾ ಜನ ಕೇಳಿದ್ರಲ್ಲ, ಇದ್ರಲ್ಲೂ ಕೂಡ ನಾಲ್ಕು ಕಲರ್ ಕಳ್ಸಿದ್ದಾರೆ ಮೆಜೆಂಟಾ ಕಲರು. ಇದು ವೈನ್, ವೈನ್ ಕಲರ್, ಇದು ವೈನ್ ಕಲರ್. ಇದು ಲ್ಯಾವೆಂಡರ್ ಕಲರ್ ಅಲ್ಲಿ ಯಾವಾಗಲೇ ಒಂದ್ ತೋರಿಸಿದ್ನಲ್ಲ, ಅದರಲ್ಲಿ ಇನ್ನ ಮೂರಿದೆ, ಮೂರ್ ಕಲರ್ ಇದೆ, ಸಾರಿ ಮೂರ್ ಡಿಸೈನ್ ಇದೆ. ಇದಿಷ್ಟು ಬಾಟಿಕ್ ಕಾಟನ್ ಸಾರೀಸ್. ಈಗ ಬಾಟಿಕ್ ಅಲ್ಲಿ ಸಿಲ್ಕ್ ಬಂದಿದೆ. ಬಾಟಿಕ್ ಸಿಲ್ಕ್ ಸಾರಿಯಲ್ಲಿ ಅದು ತೌಸಂಡ್ ರುಪೀಸ್ ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. Because ಅದು ಸಿಲ್ಕ್ ಮಿಕ್ಸ್ ಇರೋದ್ರಿಂದ ತೌಸಂಡ್ ರುಪೀಸ್ ಆಗುತ್ತೆ. ಅದ್ರಲ್ಲಿ ಒಂದ್ ಎರಡು ಕಲರ್ ಕಳ್ಸಿದ್ರೆ ತೋರಿಸ್ತೀನಿ, ನೋಡ್ಬೋದು. ಇದು ಸಿಲ್ಕ್ ಬಾಟಿಕ್, ಇದು ತುಂಬಾ ಚೆನ್ನಾಗಿದೆ, ಬಟ್ಟೆನೂ ಬಹಳ ಚೆನ್ನಾಗಿದೆ. ತೌಸಂಡ್ ರುಪೀಸ್ ಆಗುತ್ತೆ ಇದು. ಇದರಲ್ಲಿ ಪಿಂಕ್ ಕಲರು ಮತ್ತೆ ನೇವಿ ಬ್ಲೂ ಎರಡೇ ಕಲರ್ ಕಳ್ಸಿರೋದವರು, ನೇವಿ ಬ್ಲೂ ಮತ್ತೆ ಪಿಂಕ್. ತೌಸಂಡ್ ರುಪೀಸ್ ಆಗುತ್ತೆ ಅದು. ಪೇಂಟ್, ಹ್ಯಾಂಡ್ ಪೇಂಟೆಡ್ saree ಕಳ್ಸಿದ್ದಾರೆ. ಬಹಳ ಕಳ್ಸಿಲ್ಲ, ನಾಲ್ಕೇ ಕಳ್ಸಿರೋದ್ರಲ್ಲಿ ಒಂದು ಹೋಯ್ತು ಆಲ್ರೆಡಿ, ಅಕ್ಕ ತಗೊಂಡ್ರು. ಇನ್ನ ಇದು ಒಂದು, ಇದಕ್ಕೆ ಒಂದು ದೊಡ್ಡ ಬಾರ್ಡರ್ ಕೊಟ್ಟಿದ್ದಾರೆ. ಹ್ಯಾಂಡ್ ಪೇಂಟೆಡ್ saree, ದೊಡ್ಡ ಬಾರ್ಡರ್ ಇರೋದ್ರಿಂದ ಸಾವಿರದ ನೂರ ಐವತ್ತು, ಸಾವಿರದ ನೂರ ಐವತ್ತು ಪ್ಲಸ್ ಶಿಪ್ಪಿಂಗು. ಇದು ಹ್ಯಾಂಡ್ ಪೇಂಟೆಡ್ saree ಇದು ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಪೇಂಟಿಂಗ್ ಇದೆ ನೋಡಿ.
ಸೊ ಇದರಲ್ಲಿ ಮೂರೇ ಕಲರ್ ಉಳಿದಿರೋದು ಇದರಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಆ ಹ್ಯಾಂಡ್ ಪೇಂಟೆಡ್ ಸಾರಿಯಲ್ಲಿ ಬ್ಲೂ ಕಲರ್ ಪೇಂಟ್ ಸಾರಿ ಒಂದು, ಹಾಗೆ ಈ ಮೆಜೆಂಟಾ ಕಲರ್ ಒಂದಿದೆ. ತುಂಬಾ ಚೆನ್ನಾಗಿದೆ, ದೊಡ್ಡ ಬಾರ್ಡರ್ ಬರುತ್ತೆ ಸೀರೆಗೆ. ಎಲ್ಲ ಸೀರೆನೂ ಅಷ್ಟೇ, ಎಲ್ಲ ಹ್ಯಾಂಡ್ ಪೇಂಟೆಡ್, ತುಂಬಾ ಬ್ಯೂಟಿಫುಲ್ ಕಲರ್ಸ್ ಇದೆ. ಹಾಗೆ ಆ ದೊಡ್ಡ ಬಾರ್ಡರ್ ಇರುವಂತ ಸೀರೆ ಇದು. ಮಂಗಳಗಿರಿ ಲಾಸ್ಟ್ ಟೈಮ್ ಏನ್ ಕೊಟ್ಟವು ಅದೇ ತರ ಸಿಲ್ಕ್ ಇದು. ಸಿಲ್ಕ್ ಸಾರಿ, ಬಾರ್ಡರ್ ನೋಡಿ ಹೇಗಿದೆ. ಇದು ತೌಸಂಡ್ ರುಪೀಸ್ ನಿಮ್ಗೆ ಬೀಳುತ್ತೆ ಸೀರೆ, ಶಿಪ್ಪಿಂಗ್ ಎಕ್ಸ್ಟ್ರಾ ಆಗುತ್ತೆ. ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಲರ್ಸ್ ಇದೆ, ನಾನು ತೋರಿಸ್ತೀನಿ ಇದರಲ್ಲಿ ಯಾವ್ಯಾವ್ದು ಇದೆ ಅಂತ. ಸೀರೆ ಪೂರ್ತಿ ಈ ತರ ಬರುತ್ತೆ. ಆ ಡಬಲ್ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಅಥವಾ ರೇಷ್ಮೆ ಸೀರೆ ಉಟ್ಟಂಗಿದೆ, ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಸುಮಾರು ಕಲರ್ಸ್ ಇದೆ, ನಾನು ತೋರಿಸ್ತೀನಿ ಇವಾಗ. ಹಾಗೆ ಎಲ್ಲಾ ಸೀರೆಗೂ ವಿತ್ ಬ್ಲೌಸ್ ಇದೆ, ಅದನ್ನ ಸಪ್ರೇಟ್ ಆಗಿ ಮೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಪ್ರತಿ ಸೀರೆಯಲ್ಲೂ ವಿತ್ ಬ್ಲೌಸ್ ಇದೆ. ಅದೇ ದೊಡ್ಡ ಬಾರ್ಡರ್ ಅಲ್ಲಿ ಮೆಜೆಂಟಾ ಕಲರು, ಬ್ಲ್ಯಾಕ್ ಕಲರು ತುಂಬಾ ಚೆನ್ನಾಗಿ, ತುಂಬಾ ಜನ ಇಷ್ಟಪಡ್ತಾರೆ ಬ್ಲ್ಯಾಕ್ ಕಲರ್. ಆಕ್ಚುಲಿ ಇಷ್ಟು ದೊಡ್ಡ ಬಾರ್ಡರ್, ಒಳ್ಳೆ ರೇಷ್ಮೆ ಸೀರೆಗೆ ಇದೆ. ಸಾವಿರ ರೂಪಾಯಿಗೆ ಯಾವ ರೇಷ್ಮೆ ಸೀರೆ ಸಿಗುತ್ತಲ್ವಾ, ಇದನ್ನ ಯಾವ ಮದ್ವೆಗೆ ಬೇಕಾದ್ರೂ ನಾವು ಉಟ್ಕೊಂಡು ಹೋಗ್ಬೋದು. ನೋಡಿ ಡಬಲ್ ಬಾರ್ಡರ್ ಅಂತ ಸೀರೆ. ನೇವಿ ಬ್ಲೂ ಒಂದಿದೆ ಡಬಲ್ ಬಾರ್ಡರ್ ಅಲ್ಲಿ, ಮೇಲೆ ಕೆಳಗೆ ಎರಡೂ ಕಡೆ ಡಬಲ್ ಬಾರ್ಡರ್ ಇದೆ. ಆ ಡಬಲ್ ಬಾರ್ಡರ್ ಅಲ್ಲೇ ಬ್ಲೂ ಕಲರ್ ಒಂದಿದೆ, ಬ್ರೌನ್ ಒಂದಿದೆ. ಬ್ರೌನ್ ಅನ್ಬೇಕಾ ಮೆರೂನ್ ಅನ್ಬೇಕಾ ಇದು ಒಂದು ಗ್ರೇ ಕಲರ್ ಇದೆ, ಒಂದು ಇಂಗ್ಲಿಷ್ ಕಲರ್ ಅಂತಾನೆ ಹೇಳ್ಬೋದು, ಒಂದು ಗ್ರೇ ಕಲರ್ ಇದು. ಎಲ್ಲ ಒಂದು ಪೇಸ್ಟಲ್ ಕಲರ್ಸ್ ಅಂತ ಹೇಳ್ತೀವಲ್ಲ, ಆ ಪೇಸ್ಟಲ್ ಕಲರ್ಸ್ ಅಲ್ಲಿ ಇದೆ ಇದೆಲ್ಲ ಡಬಲ್ ಬಾರ್ಡರ್ ಸುಮಾರು ಸೀರೆ. ಅಗೇನ್ ಗ್ರೇ, ಬ್ಲೂ, ಇನ್ನ ಒಂದು ಬ್ಲೂ ಡಬಲ್ ಬಾರ್ಡರ್ ಅಲ್ಲಿ, ಬ್ಲ್ಯಾಕ್, ಪಿಂಕ್, ಒಂದು ಇದು ಯಾವ ಗ್ರೀನ್ ಅಂತ ನಂಗೆ ಹೇಳಕ್ ಗೊತ್ತಾಗಲ್ಲ, ಪಿಂಕ್ ಅಂಡ್ ಗ್ರೀನ್. ಹಾಗೆ ಇದೇ ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಕೊಡೋ ಅದೇ ಈ ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಮಂಗಳಗಿರಿ ಪ್ರಿಂಟ್ ಏನ್ ಬಂದಿತ್ತು ಲಾಸ್ಟ್ ಟೈಮ್, ಅದ್ರಲ್ಲಿ ಬಂದಿದೆ ಸಾವಿರದ ನೂರು ರೂಪಾಯಿ. ಇದು ನೂರು ರೂಪಾಯಿ ಜಾಸ್ತಿ because ಗಟ್ಟಿ ಬಾರ್ಡರ್. ಈ ಬಾರ್ಡರ್ ನೇಯಕ್ಕೆ ತುಂಬಾ ಟೈಮ್ ತಗೊಳುತ್ತೆ ಈ ಬಾರ್ಡರ್ ನೇಯಕ್ಕೆ, ಹಾಗಾಗಿ ಇದು ನೂರು ರೂಪಾಯಿ ಜಾಸ್ತಿ ಆಗುತ್ತೆ, ಸಾವಿರದ ನೂರು ರೂಪಾಯಿ. ಇದು ಮಂಗಳಗಿರಿ ಸಿಲ್ಕ್ ಅಂತಾನೆ ಹೇಳ್ತಾರೆ ಅವರು, ಮಂಗಳಗಿರಿ ಸಿಲ್ಕ್ ಅಂತಾನೆ ಬರೆದು ಕಳಿಸಿದ್ದಾರೆ ಪಾಪ ನಂಗೆ. ಇದು ಮಂಗಳಗಿರಿ ಸಿಲ್ಕ್. ಇದರಲ್ಲಿ ಬ್ಲ್ಯಾಕ್, ಗ್ರೀನ್ ಮತ್ತೆ olive green, blue, navy blue ಮತ್ತೆ ಬ್ರೌನ್, ಮೆರೂನ್, ರೀತಿ ಪೇಸ್ಟಲ್ ಕಲರ್ ಅಂತಾನೆ ಹೇಳ್ಬೋದು. ಇದನ್ನ ಯಾವ ಕಲರ್ ಅಂತ ನನಗೂ ಜಡ್ಜ್ ಮಾಡಕ್ ಬರಲ್ಲ. ಬಾರ್ಡರ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಕೂಡ ಅದರಲ್ಲೇ ಒಂದು ಗ್ರೀನ್ ಮತ್ತೆ ಬ್ರೌನ್, ಮೆಜೆಂಟಾ ಕಲರ್. ಹಾಗೆ ಇದೊಂದು ಸಿಲ್ಕ್ ಅಲ್ಲಿ ನಾನ್ ತಗೊಂಡಿದ್ನಲ್ಲ ಅದೇ ಸಾರಿ ಇದು. ನಾನು ಉಟ್ಟಿದ್ದೆ ಒಂದು ವಿಡಿಯೋದಲ್ಲಿ, ಎಲ್ಲರೂ ಅದನ್ನ ಕೇಳ್ತಾ ಇದ್ರಿ ನೋಡಿ. ಅದೇ ಸೀರೆ. ಸೀರೆ ಒಳಗಡೆ ಯಾವ ರೀತಿ ಅಂತ ಒಂದ್ ಸೀರೆ ತೋರಿಸ್ಬಿಡ್ತೀನಿ ನಿಮ್ಗೆ. ಇದು ಪಲ್ಲು ಬರುತ್ತೆ, ಸೀರೆ ಒಳಗಡೆ ಪ್ಲೇನ್ ಬರುತ್ತೆ ನೋಡಿ, ಈ ತರ ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ. ಸಿಲ್ಕ್ ಮಿಕ್ಸ್ ಸಾರಿ ಇದು. ಇದೆಲ್ಲ ಹ್ಯಾಂಡ್ಲೂಮ್ ಸಾರಿ ಅವರು ನೇಯೋದು. ನನ್ಗೆ ಕೇಳ್ತಾರೆ ಹೆಂಗಂತ ಹೇಳೋ ಡಿಸೈನ್ಸ್ ಹೇಳಕ್ಕೆ ನನ್ಗಂತೂ ಗೊತ್ತಾಗಲ್ಲ. ಇದರಲ್ಲಿ ಆ ನೈನ್ ಫಿಫ್ಟಿ ಆಗುತ್ತೆ ನಿಮಗೆ. ನೈನ್ ಫಿಫ್ಟಿ ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಇದು ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ. ಎಷ್ಟು ಸಾಫ್ಟ್, ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಹಾಕೊಂಡ್ರೆ ನಾವು ನೆರಿಗೆ ಹೇಗೆ ಹಾಕಿರ್ತೀವೋ ಹಾಗಿರುತ್ತೆ. ಅದರಲ್ಲಿ ತುಂಬಾ ಬ್ಯೂಟಿಫುಲ್ ಕಲರ್ಸ್ನ ಕಳಿಸಿದ್ದಾರೆ ಈ ಸಲ. ಯೆಲ್ಲೋ ಮತ್ತೆ ಆಲಿವ್ ಗ್ರೀನ್, ಬ್ರೌನ್, ಇದು ಒಂದು ಬ್ರೌನ್, ಇದೊಂದು ಬ್ರೌನ್ ಮತ್ತೆ green, olive green, olive green, black and olive green, black colour beautiful ಆಗಿದೆ ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ ಮತ್ತೆ ನೇವಿ ಬ್ಲೂ, ಇದು ಕೂಡ ಒಂದು ನೇವಿ ಬ್ಲೂ, ಇದು ಕೂಡ ಬ್ರೌನ್, ಸೇಮ್ ಮಟೀರಿಯಲ್ ಅಲ್ಲಿ. ನೈನ್ ಫಿಫ್ಟಿ ಆಗುತ್ತೆ. Nine fifty plus ship shipping ಬೀಳುತ್ತೆ ನಿಮಗೆ. ಒಂದೇ ಕಲರ್ ಸಾರೀಸ್ ಇದೆಲ್ಲ. ಇದು ಒಂದ್ ಇಂಚು ಬಾರ್ಡರ್, ಈ ಮೈಸೂರು ಸಿಲ್ಕ್ saree ಬರುತ್ತಲ್ಲ ಆ ಥರ ಒಂದ್ inch border, cotton silk mix saree ಇದು. ತುಂಬಾ ಕಾಸ್ಟ್ಲಿ ಇಲ್ಲ ಇದು. ಏಯ್ಟ್ ಫಿಫ್ಟಿ ಬೀಳುತ್ತೆ ಶಿಪ್ಪಿಂಗ್, ಏಯ್ಟ್ ಹಂಡ್ರೆಡ್ ಬೀಳುತ್ತೆ ಪ್ಲಸ್ ಶಿಪ್ಪಿಂಗ್. ಈ ಸಾರಿಗೆ ಏಯ್ಟ್ ಹಂಡ್ರೆಡ್, ಎಂಟುನೂರು ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಬೀಳುತ್ತೆ. ಒಂದ್ ಇಂಚಿನ ಬಾರ್ಡರ್ ಬರುತ್ತೆ ಸೀರೆಗೆ. ಇದಕ್ಕೆ ನಿಜವಾಗ್ಲೂ ಹೇಳ್ತೀನಿ, ವಿತ್ ಬ್ಲೌಸ್ ಅಂತೂ ಇದೆ. ವಿತ್ ಬ್ಲೌಸ್ ಹಾಕೋರ್ಗೆ ಇಷ್ಟ ಆದ್ರೆ ಹಾಕ್ಬೋದು. ನಾನು ಆದ್ರೆ ಇದಕ್ಕೊಂದು ಕಾಂಟ್ರಾಸ್ಟ್ ಬ್ಲೌಸೇ ಹಾಕ್ತೀನಿ. ಇದ್ರಲ್ಲಿ ಬ್ಯೂಟಿಫುಲ್ ಪೇಸ್ಟಲ್ ಕಲರ್ಸ್ ಬಂದಿದೆ. ಬೆಲೆ ಕೂಡ ತುಂಬಾ ಕಡಿಮೆ, ನೀವು ಬೇಕಾದ್ರೆ ತಗೋಬಹುದು. ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ, ಒಂದು ಅರವತ್ತು ಸೀರೆ ಇದೆ ಇದರಲ್ಲಿ, ತೋರಿಸ್ತೀನಿ ಇವಾಗ. ಆಲ್ಮೋಸ್ಟ್ ಪೇಸ್ಟಲ್ ಕಲರ್ಸೇ ಕಳಿಸಿದ್ದಾರೆ ಇದರಲ್ಲಿ ಒಂದ್ ಇಂಚ್ ಬಾರ್ಡರ್ ಸಾರಿಯಲ್ಲಿ. ತುಂಬಾ ಚೆನ್ನಾಗಿದೆ. ನಾವು ಹುಡ್ಕೊಂಡೋದ್ರು ಇದು ಸಿಗಲ್ಲ ಆಚೆ ಕಡೆ. ಅದು ನನಗೆ ಖುಷಿ ಆಗೋದೇನಂದ್ರೆ, ಇದು ನಮ್ಮ ಒಂದು ಸೀರೆಗಳು ಬೇರೆ ಎಲ್ಲೂ ನಿಮ್ಗೆ ಸಿಗಲ್ಲ. ಎರಡು ಜೂಟ್ ಕಾಟನ್ saree ಇದೆ ಇದು. ಇದು ಎರಡೇ ಇರೋದು. ಇದು ಎಂಟುನೂರ ಐವತ್ತು ರೂಪಾಯಿ. ಇದು ಜೂಟ್ ಕಾಟನ್ saree ಎಂಟುನೂರ ಐವತ್ತು ರೂಪಾಯಿ. ಎರಡು ಕಲರ್ ಇಂಚ್ ಬಾರ್ಡರ್ ಸಾರಿಯಲ್ಲಿ ಇದೆರಡು ಕಲರ್.
ನೀವು ಹಂಗಂದ್ರಲ್ಲ, ನೀನು ದಾರಿ ಬೇಕಂತ.
ಅದೇ ಮತ್ತೆ grey colour, ink blue inch border ಸೀರೆಯಲ್ಲಿ ಐದು ಸೀರೆ ಇದೆ ಇದು. ಈ ನಾನೇನು ಇವಾಗ ತೋರಿಸ್ನಲ್ಲ ಒಂದ್ ಇಂಚ್ ಬಾರ್ಡರ್ saree, ಅದರಲ್ಲಿ ಇಂಕ್ ಬ್ಲೂ saree ಐದಿದೆ ಇದು. ಈ ಗ್ರೀನ್ ನೋಡಿ, ಈ ಗ್ರೀನ್ ಅಲ್ಲಿ ಐದಿದೆ. ಒಂದು ಇಂಚ್ ಬಾರ್ಡರ್, ಗೋಲ್ಡ್ ಬಾರ್ಡರ್ ಬಂದಿದೆಯಲ್ಲ ಆ ಸೀರೆ. ನೆಕ್ಸ್ಟ್ ಯೆಲ್ಲೋ, ಮೆಹಂದಿ ಗ್ರೀನ್ ಅಂತೀವಿ, ಆಲಿವ್ ಗ್ರೀನ್, ಆಲಿವ್ ಗ್ರೀನ್ ಅಲ್ಲಿ ಐದಿದೆ. ಎಂಟುನೂರ ಐವತ್ತು ರೂಪಾಯಿ ಆಗುತ್ತದು. ಇದು ಪರ್ಪಲ್, ನೇವಿ ಬ್ಲೂ, ಇದು ಕೂಡ green, brown, maroon colour, inch border ಅಲ್ಲಿ ಮೆರೂನ್ ಕಲರ್ ಐದು ಸೀರೆ ಇದೆ. ಒಂದು ರೀತಿ ಟೊಮ್ಯಾಟೊ ರೆಡ್ ಅಂತಾನು ಹೇಳ್ಬೋದು, ಒಂದ್ ರೀತಿ ರೆಡ್ ಇದು. ಇದರಲ್ಲಿ ಐದು ಸೀರೆ ಇದೆ. ಹಾಗೆ ಆ ಪ್ಲೇನ್ ಅಲ್ಲಿ ಪಿಂಕ್, ಈ ಪಿಂಕ್ ಕಲರ್ ಕೂಡ ಐದು ಸೀರೆ ಇದೆ. ಹಾಗೆ ಇದು ನೋಡಿ ಮೆಜೆಂಟಾ ಕಲರು, ಒಂದು ಪಿಕಾಕ್ ಗ್ರೀನ್ ಕಲರ್ saree ಇದು. ಪಿಕಾಕ್ ಗ್ರೀನ್ ಅಲ್ಲಿ ಐದಿದೆ. ಸ್ಕೈ ಬ್ಲೂ ಒಂದಿದೆ. Pastel colour, beautiful pastel colours ಇದು ನೋಡಿ. ಇದರಲ್ಲಿ ಒಂದೊಂದೇ ಕಲರ್ ಇದೆ, ಸಿಂಗಲ್ ಕಲರ್. ಬ್ರೌನ್ ಅಲ್ಲಿ ಎರಡಿದೆ. ಹಾಗೆ ಇದು ಲಾಸ್ಟ್ ಟೈಮ್ ತರಿಸಿದ್ನಲ್ಲ ಈ ಜೂಟ್ saree, ಈ ಜೂಟ್ ಸಾರಿಯಲ್ಲಿ ಮೂರು ಕಲರ್ಸ್ ಇದೆ. ಒಂದು ಬೇಬಿ ಪಿಂಕ್, ಎರಡು ಸ್ಕೈ ಬ್ಲೂ ಕಲರ್ ಇದೆ. ಇದು ಮೂರು ಏಟ್ ಹಂಡ್ರೆಡ್ ರುಪೀಸ್ ಇದು. ಹಾಗೆ pure ಹ್ಯಾಂಡ್ಲೂಮ್ ಕಾಟನ್ ಸಾರೀಸು ಒಂದಷ್ಟು ಸಾರೀಸ್ನ ಮತ್ತೆ ಕಳಿಸ್ಕೊಟ್ಟಿದ್ದಾರೆ. ಇದು ಏನದು ಬಿಹಾರದಲ್ಲ, ಇದು ಚೆನ್ನೈದಿದು. ಪ್ಲೇನ್ ಕಾಟನ್ ಸಾರೀಸ್ ಇದು. ಇದು ನೈನ್ ಫಿಫ್ಟಿ ರುಪೀಸ್ ಅಷ್ಟೇನೆ. ಏನಂದ್ರೆ ಈ ಸಲ ಅವರು ಕೂಡ ಹಬ್ಬಕ್ಕೆ ಅಂತ ಹೇಳಿ ಡಿಸ್ಕೌಂಟ್ ಅಲ್ಲಿ ನಮಗೆ ಕಳಿಸ್ಕೊಟ್ಟಿದ್ದಾರೆ, ನೈನ್ ಫಿಫ್ಟಿ ರುಪೀಸ್. ಅದೇ ಒಂದು ಬಾಟಿಕ್ ಪ್ರಿಂಟ್ pure ಕಾಟನ್ ಅಲ್ಲಿ ನೇವಿ ಬ್ಲೂ ಒಂದು, ಗ್ರೇ ಒಂದು ಇದೆ. ಇದೆಲ್ಲ ನೈನ್ ಫಿಫ್ಟಿ ರುಪೀಸಿಗೆ ಕೊಡ್ತಾ ಇದ್ದಾರೆ. ಈಗ ಹಬ್ಬಕ್ಕೆ ಡಿಸ್ಕೌಂಟ್ಸ್ ಹಾಕಿದ್ದಾರೆ, ಹಾಗಾಗಿ ನನಗೂ ಕೂಡ ಕಡಿಮೆ ರೇಟಿಗೆ ಕಳ್ಸಿಕೊಟ್ಟಿದ್ದಾರೆ ನೈನ್ ಫಿಫ್ಟಿ ರುಪೀಸ್. ಇದೆಲ್ಲ last time thousand two hundred ಎಲ್ಲ ಇತ್ತು ರೇಟ್ ಇದ್ರದ್ದು. ತೌಸಂಡ್ ಫಿಫ್ಟಿ ರುಪೀಸ್ ಇದು last time thousand four hundred ರುಪೀಸಿಗೆ ನಾನೇ ಕೊಟ್ಟಿದ್ದೀನಿ. ತೌಸಂಡ್ ಫಿಫ್ಟಿ ರುಪೀಸ್ಗೆ small temple border, thousand fifty ರುಪೀಸ್ಗೆ ರಂಗೋಲಿ ಪ್ರಿಂಟ್ ಇರೋ ಈ pure ಕಾಟನ್ ಹ್ಯಾಂಡ್ಲೂಮ್ saree. ಎಲ್ಲದಕ್ಕೂ ವಿತ್ ಬ್ಲೌಸ್ ಇದೆ. ಇದು ಕೂಡ ತೌಸಂಡ್ ಫಿಫ್ಟಿ ತೌಸಂಡ್ ಫಿಫ್ಟಿ ಇದು ಕೂಡ ನೋಡಿ ಒಳ್ಳೆ ಕಾಂಟ್ರಾಸ್ಟ್ ಇದೆ, pure cotton maroon border with green saree. ಹಬ್ಬಕ್ಕೆ ಡಿಸ್ಕೌಂಟ್ ಅಲ್ಲಿ ನಮಗೆ ತೌಸಂಡ್ ಫಿಫ್ಟಿ. ಇದು thousand four hundred five hundred ತನಕನೇ last time ನಾನೇ ಕೊಟ್ಟಿದ್ದೀನಿ, because ಅಷ್ಟು ಕಾಸ್ಟ್ಲಿ ಇದ್ದಿದ್ದು. ಏಕ್ದಮ್ ನಮಗೆ ಇಷ್ಟು ಕಡಿಮೆ ರೇಟಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಇದು ಬಾಟಿಕಲ್ಲಿ ಇದು ಒಂದು ಮರೂನ್ ಕಲರ್ ಒಂದು ಸೀರೆ ಇದೆ ಬಾಟಿಕಲ್ಲಿ. ನೈನ್ ಫಿಫ್ಟಿ ರುಪೀಸ್ ಅಲ್ಲಿ ರಂಗೋಲಿ ಗೋಲ್ಡ್ ಬಾರ್ಡರ್ ಇಲ್ಲ, plain rangoli olive green and maroon ಸೀರೆ, pure ಕಾಟನ್ ಸೀರೆ, ಹಾಗೆ with blouse nine fifty rupees. ಅದೇ ಟೆಂಪಲ್ ಬಾರ್ಡರ್ ಅಲ್ಲಿ ಇನ್ನೊಂದು ಕಲರ್ ಇದೆ, ಇದು ಕೂಡ ಬ್ಯೂಟಿಫುಲ್ ಕಲರ್ ನೋಡಿ, navy blue and maroon border. Thousand fifty ರುಪೀಸ್ಗೆ ನೋಡಿ ಈ ಒಂದು ಪ್ರಿಂಟ್ ಇರುವಂತ ಗೋಲ್ಡ್ ಬಾರ್ಡರ್ ಇರುವಂತ saree maroon, thousand fifty rupees, pure cotton saree. Thousand fifty ರುಪೀಸ್ಗೆ Warli art ಇರುವಂತ ಈ saree with gold border, maroon pure cotton saree with gold border. ಇದು ಚೆನ್ನೈ ಸೈಡ್ ತುಂಬಾನೇ ಡಿಮ್ಯಾಂಡ್ ಇದೆ, ನಮ್ಮ ಸೈಡ್ ಅಷ್ಟು ಕೇಳಲ್ಲ ಅಂತ ಅನ್ಕೋತೀನಿ, ಬಟ್ ನನಗೆ pure ಕಾಟನ್ ತುಂಬಾನೇ ಇಷ್ಟ. ತೌಸಂಡ್ ಫಿಫ್ಟಿ ರುಪೀಸ್ಗೆ pure cotton batik print saree. ಇದು ಪರ್ಪಲ್ ಒಂದ್ ರೀತಿ ಒಂದ್ ರೀತಿ ಅಲ್ಲ, ಪರ್ಪಲ್ ಸಾರಿನೇ ಅದು. ಮೆರೂನ್ ಇದೆ ಅದ್ರಲ್ಲಿ. ಇನ್ನ ಒಂದು ಮೆರೂನ್ ಸಾರಿ, ಬ್ಲೂ ಅಲ್ಲ ಪರ್ಪಲ್ ಅಲ್ಲ, ಒಂದ್ ರೀತಿ ಡಾರ್ಕ್ ಕಲರ್ ಸಾರಿ. ಹಾಗೆ pure handloom brown colour saree, plain ಸಾರಿಗೆ ಈ ರೀತಿ ಪ್ರಿಂಟೆಡ್ ಪಲ್ಲು ಬಂದಿರೋದು ಏಯ್ಟ್ ಹಂಡ್ರೆಡ್ ರುಪೀಸಿಗೆ. ತೌಸಂಡ್ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ಗೆಲ್ಲ ಮಾರಿದೀವಪ್ಪ, ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಇದನ್ನ ಕಳಿಸಿ ಕೊಟ್ಟಿದ್ದಾರೆ ಈಗ. ಹಾಗೆ ಈ ಪ್ರಿಂಟು ನೋಡಿ, ಈ ಪ್ರಿಂಟ್ ಸಾರಿ ಇದು ಸೆರಗು ಮಾತ್ರ ಫುಲ್ ಥ್ರೆಡ್ ವರ್ಕಲ್ಲಿ ಬರುತ್ತೆ, ಸೆರಗು ವಿತ್ ಗೋಲ್ಡ್ ಲೈನ್ಸು. ಸಾರಿ ಮಾತ್ರ ಈ ಪ್ರಿಂಟಲ್ಲಿ ಪ್ಲೇನ್ ಸಾರಿ, ಇದು ಕೂಡ ಏಯ್ಟ್ ಫಿಫ್ಟಿ. ಇನ್ನೊಂದು ಕೋಟಾ ಚೆಕ್ಸಲ್ಲಿ ಆಲಿವ್ ಗ್ರೀನ್ ಮತ್ತೆ ಕ್ರೀಮ್ ಕಲರ್ ಸಾರಿ, ಸರ್ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸು ಅಂಡ್ ಪಲ್ಲು ಬಂದಿದೆ, ತುಂಬಾ ಚೆನ್ನಾಗಿದೆ. ವಿತ್ ನೋಡಿ ಸೀಕ್ವೆನ್ಸ್ ವರ್ಕ್ ಇದೆ ಇದರಲ್ಲಿ. ಇದು ಕೂಡ ನೈನ್ ಹಂಡ್ರೆಡ್ ರುಪೀಸ್ಗೆ ಈ ಸಾರಿ ವಿತ್ ಕಂಪ್ಲೀಟ್ ಡಿಸ್ಕೌಂಟ್ಸ್ ಕೊಡ್ತಾ ಇದ್ದಾರೆ. ನಾನು ಯಾವುದು ಬೇರೆ ಹ್ಯಾಂಡ್ಲೂಮ್ದೆಲ್ಲ, ಇದು ಚೆನ್ನೈ ಹ್ಯಾಂಡ್ಲೂಮ್ದು ಡಿಸ್ಕೌಂಟಲ್ಲಿ ಕೊಟ್ಟು ಕಳಿಸಿದ್ದಾರೆ. ಹಾಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇದು, ಸಾರಿ ಯಾವಾಗಲೇ ನಾನು ಹೇಳಿದ್ದು ನಾನೇ ನೋಡಲಿಲ್ಲ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇದು ನಾನು ಲಾಸ್ಟ್ ಟೈಮ್ ಕೊಟ್ಟಿದ್ದು thousand six hundred seven hundred rupees ಏನೋ ನನಗೆ ಬಿದ್ದಿದ್ದು ಲಾಸ್ಟ್ ಟೈಮ್. ನಾನು I means ನಾನು ನಿಮಗೆ ಕೊಟ್ಟಿದ್ದು. ಇದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್. ಇದರಲ್ಲಿ cream and brown colour sequence work pallu ಇದೆ. ಬ್ಲೌಸ್ ಕೂಡ ಇದೇ ತರ ಬರುತ್ತೆ. Nine hundred rupees saree, silk mix saree ಇದು. ಸಿಲ್ಕ್ ಮಟೀರಿಯಲ್ ಇದು, ವಿತ್ ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಇದು. ಹಾಗೆ ಇದು ನನ್ನ ಫೇವ್ರೆಟ್ ಕಾಟನ್ ಸಾರೀಸ್ ಇದು, because ಉಟ್ರೆ ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಇದು ಇದು ಯಾರು ಕಳ್ಸ್ಕೊಟ್ಟಿದ್ದಿಲ್ಲ, ಲಾಸ್ಟ್ ಟೈಮ್ ತಂದಿದ್ರಲ್ಲಿ ಇನ್ನ ಎರಡು ಸೀರೆ ಮಿಕ್ಕಿತ್ತು. ನಾನು ಇದ್ರಲ್ಲಿ ಎರಡು ತಗೊಂಡಿದ್ದೆ, ಇನ್ನ ಎರಡು ಮಿಕ್ಕಿದೆ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಇದೆ ನೋಡಿ, grey and pink. Thousand rupees ಇದು. ತೌಸಂಡ್ ರುಪೀಸೇ ನಾನು ಕೊಟ್ಬಿಡ್ತಿದ್ದೀನಿ ಈ ಸಲ, because ನಾನು ಎಷ್ಟು ದಿವಸ ಅಂತ ಇಟ್ಕೊಳ್ಳಿ ಅದಕ್ಕೋಸ್ಕರ. ಅದರಲ್ಲಿ ಇನ್ನೂ ಒಂದು ಕಲರ್ ಇದೆ, ಡಬಲ್ ಕಲರ್ ಬಾರ್ಡರ್ ಇದೆ, ಒಂದು ಗ್ರೀನ್ ಕಲರ್ ಒಂದು ಮರೂನ್ ಕಲರ್ ಬಾರ್ಡರ್ ಬಂದಿದೆ. ಈ ಕಲರ್ ಬಾರ್ಡರ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಕೂಡ ತೌಸಂಡ್ ರುಪೀಸ್. ಹಾಗೆ ದೇವ್ರುಗಳಿಗೆ ಉಡ್ಸೋರು ಅಥವಾ ತಾವು ಉಟ್ಕೊಳ್ಳೋಕ್ಕೂ ಕೂಡ ತಗೋಬಹುದು. ಇಷ್ಟು ದೊಡ್ಡ ಬಾರ್ಡರ್ ಇದೆ, ಸಾವಿರದ ನೂರ ಐವತ್ತು ರೂಪಾಯಿಗೆ ಇದನ್ನ ಕೊಡ್ತೇನೆ. Purple with long gold border, ಸಾವಿರದ ನೂರ ಐವತ್ತು ರೂಪಾಯಿ. ಹಾಗೆ ಕೋಟಾ ಚೆಕ್ಸ್ ಅಲ್ಲಿ ಲಾಸ್ಟ್ ಟೈಮ್ ಇದನ್ನ ಕುವೈತಿಗೆ ಒಬ್ರು ಬುಕ್ ಮಾಡಿದ್ರು. ನಾನು ಕುವೈತಿಗೆಲ್ಲ ಅವ್ರು ಏನ್ ಹೇಳಿದ್ರು, ಮೇಡಮ್ ಮನೆ ಶಿಫ್ಟ್ ಮಾಡ್ತಾ ಇದೀವಿ, ಸ್ವಲ್ಪ ಎರಡು ಮೂರು ದಿ ವಾರ ಬಿಟ್ಟು ಕಳಿಸಿ ಅಂತ. ಸರಿ ನಾನು ಪ್ಯಾಕ್ ಮಾಡಿಟ್ಟಿದ್ದೆ. ಪಾರ್ಸಲ್ ಕಳಿಸುವಾಗ ತೌಸಂಡ್ ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ಸು. ಅದನ್ನ ಹೇಳಿದ ತಕ್ಷಣ ನನಗೆ ಬೇಡ ಅಂತಂದ್ರು. ನಾನು ಏನು ಮಾಡಲಿ, ತುಂಬ ಬೇಜಾರಾಯ್ತು ನನಗೆ ಆ್ಯಕ್ಚುಲಿ. ನೋಡಿ, ಇದು ತುಂಬ ಬ್ಯೂಟಿಫುಲ್ ಆಗಿರೋ ಕೋಟಾ ಚೆಕ್ saree ಇದು, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ನಾನು ಇವಾಗ ಇಟ್ಕೊಂಡು ಏನು ಮಾಡಲ್ಲ, ಎಷ್ಟೆಷ್ಟಕ್ಕೆ ಇದೆಯೋ ಅಷ್ಟಕ್ಕೆ ಕೊಟ್ಟು ನಾನು ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸೀರೆನ. ಹಾಗೆ ಇದು ಕೂಡ ಒಂದು ನೋಡಿ, ಎಲ್ಲ ಕಾರ್ಡ್ ಇಟ್ಟು ಪ್ಯಾಕ್ ಮಾಡಿಟ್ಟಿರೋಂಥ ಸೀರೆ. Peacock green saree with this border, thousand two hundred rupees. ಇದನ್ನು ಕೂಡ ತುಂಬ ರಿಚ್ ಆಗಿದೆ ಸೀರೆ ಇದು. ಹಾಗೆ ನಮ್ಮ ಬಿಹಾರ್ ಸ ಹ್ಯಾಂಡ್ಲೂಮ್ ಸಿಲ್ಕ್ ಸಾರಿಯಲ್ಲಿ ಕೋಡ್ ಬಾಟಿಕ್ ಸಿಲ್ಕ್ saree ಒಳಗೆ ಇದು ಒಂದು ಇದೆ ಕಲರ್, ಇದು ಒಂದು ಕಲರ್ ಉಳಿದಿದೆ. ಲಾಸ್ಟ್ ಟೈಮ್ ತರಿಸಿದ ಟೆಂಪಲ್ ಬಾರ್ಡರ್ saree ಒಳಗೆ ಲಾಂಗ್ ಟೆಂಪಲ್ ಬಾರ್ಡರ್ ಅಲ್ಲಿ ಗ್ರೇ ಕಲರ್ ಒಂದು ಮಿಕ್ಕಿದೆ saree. ಇದು ಯಾರಿಗಾದ್ರೂ ಬೇಕಾದ್ರೆ ಹೇಳಿ. ಹಾಗೆ ಲಾಸ್ಟ್ ಟೈಮ್ ಹಾಟ್ ಕೇಕ್ ತರ ಸೇಲ್ ಆದಂತ ಸೀರೆಗಳಿದು, ಬಾಂದಿನಿ ಪ್ರಿಂಟ್ ಸಾರೀಸ್ ಇದು. ನೋಡಿ, ಈ ಕಲರ್ ಸೀರೆ ಇದೆ, ಗ್ರೇ ಅಂಡ್ ಮರೂನ್, ತುಂಬಾ ಬ್ಯೂಟಿಫುಲ್ saree ಇದು. ನೈನ್ ಹಂಡ್ರೆಡ್ ರುಪೀಸ್ ಇದು. ನೈನ್ ಹಂಡ್ರೆಡ್ ಪ್ಲಸ್ ಶಿಪ್ಪಿಂಗ್ ಬೀಳುತ್ತೆ, ಎಲ್ಲದಕ್ಕೂ ಶಿಪ್ಪಿಂಗ್ ಎಕ್ಸ್ಟ್ರಾ ಆಗುತ್ತೆ. ನೈನ್ ಹಂಡ್ರೆಡ್ ರುಪೀಸ್ ಇದು. ಅದರಲ್ಲೇ ಇನ್ನ ಒಂದು ಆಲಿವ್ ಗ್ರೀನ್, ಇದಕ್ಕೆ ಒಂದು ಯೆಲ್ಲೋ ಕಲರ್ saree ಬಾಡ್ ಬಾಡಿಯಲ್ಲಿ ಈ ತರ ಬರುತ್ತೆ. ಇದು ಬಾಡಿ ಬಾರ್ಡರ್ ಬರುತ್ತೆ, ಗೋಲ್ಡ್ ಕಲರ್ ಬಾರ್ಡರ್ ಬರುತ್ತೆ. ಹಾಗೆ ಆಲಿವ್ ಗ್ರೀನ್ ಸೆರಗು ಮತ್ತೆ ಆಲಿವ್ ಗ್ರೀನ್ ಬ್ಲೌಸ್. ಹಾಗೆ ಆ ನೂಲಿನ ಸೀರೆ ಒಳಗೆ ಇದು ಒಂದಿದೆ ಬ್ಲ್ಯಾಕ್ ಕಲರ್. ಹಾಗೆ ಇದು ಒಂದು ಬಾಂದಿನಿ ಸೀರೆನೆ, ಆರೆಂಜ್ ಅಂಡ್ ಬ್ಲ್ಯಾಕ್. ಹೇಗಿದೆ ಅಂದ್ರೆ ಈ ಸಲ ಡಿಫ್ರೆಂಟ್ ಆಗಿದೆ. ಬಾಂದಿನಿ, ದೊಡ್ಡ ಬಾಂದಿನಿ ಬಂದಿದೆ ಮೈ ಫುಲ್ಲು. ಹಾಗೆ ಒಂದು ನೋಡ್ಬೋದು ಚೆಕ್ಸ್ ಕೂಡ ಇದೆ ಸೀರೆಯಲ್ಲಿ.
ಆರೆಂಜ್ ಮತ್ತೆ ಬ್ಲ್ಯಾಕ್, ಹಾಗೆ ಬ್ಲೂ ಮತ್ತೆ ಬ್ಲ್ಯಾಕ್. ಓಕೆನಾ? ಬ್ಲೂ ಮತ್ತೆ ಬ್ಲ್ಯಾಕ್ ಕಲರ್ ಸೀರೆ, ಇದು ಕೂಡ ಬಾಂಧನಿನೇ, ಬ್ಲೂ ಮತ್ತೆ ಬ್ಲ್ಯಾಕ್ ಕಾಂಬಿನೇಷನ್ ಇರುವಂತ ಸೀರೆ. ಸೊ ಇಷ್ಟು ಸ್ಯಾರೀಸ್ ನಿಮಗೆ ಬೇಕಾದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ ಕಳಿಸಿ, ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ವೆಯ್ಟ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ಅವತ್ತು ರೆಸ್ಪಾನ್ಸ್ ಮಾಡದೇ ಇರೋರಿಗೆ ನೆಕ್ಸ್ಟ್ ಡೇ ಮಾಡ್ತೀನಿ. Because ನಾನು ಒಂದು ಅರ್ಥ ಮಾಡ್ಕೊಳ್ಳಿ, ಮೂರು ಲಕ್ಷ ಜನ ಸಬ್ಸ್ಕ್ರೈಬರ್ಸ್, ಬರೀ ಸಾವಿರ ಜನ ಮೆಸೇಜ್ ಮಾಡಿದ್ರು ಸಾವಿರ ಜನಕ್ಕೆ ನಾನು ರಿಪ್ಲೈ ಮಾಡೋಕ್ಕೆ ಲೇಟ್ ಆಗುತ್ತಲ್ವಾ? ಅವತ್ತು ರಿಪ್ಲೈ ಮಾಡಿಲ್ಲ ಅಂದರೆ ಒಂದು ದಿನ ಕಾಯಿರಿ, ಎರಡನೇ ದಿನ ರಿಪ್ಲೈ ಮಾಡಿದ್ರೆ ಮೂರನೇ ದಿನ ಮಾಡೇ ಮಾಡ್ತೀನಿ ಎಲ್ಲರಿಗೂ. ಇಲ್ಲ ಅಂತನಾದರೂ ಹೇಳ್ತೀನಿ, ಇದೆ ಅಂತನಾದರೂ ಹೇಳ್ತೀನಿ. ದಯವಿಟ್ಟು ಪೇಷನ್ಸಿಂದ ವೆಯ್ಟ್ ಮಾಡಿ. Thank you.